ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ನಾನು ಮುರಳೀಶ್ವರ. ಎಸ್ ವೀಕ್ಷಕರೇ, ನಾನು ನಿನ್ನೆ ಮೊನ್ನೆ ಈ ಒಂದು ವಾರದಿಂದನೂ ಅಂದ್ರೆ ಈ ಒಂದು ಅನಾಮಿಕನ ಪತ್ರ ಅಂತಕ್ಕಂಥದ್ದು ಏನ್ ಬಂತು, ಈ ಒಂದು ಪತ್ರದ ವಿಚಾರವಾಗಿ ಪ್ರತಿದಿನವೂ ಕೂಡ ವಿಡಿಯೋಗಳನ್ನ ಒಂದು ಚಾನೆಲ್ ನಲ್ಲಿ ತಪ್ಪಿದ್ರೆ ಒಂದು ಚಾನೆಲ್ ನಲ್ಲಿ ಮಾಡ್ತಲೇ ಬರ್ತಾ ಇದ್ದೇವೆ. ಅದನ್ನ ಹೊರತುಪಡಿಸಿದ್ರೆ ಈಗ ಅನೇಕ ಚಾನೆಲ್ಸ್ಗಳು, ನಮ್ಮ ತರಡೆ ಸುಬ್ರಹ್ಮಣ್ಯ ಅವರಾಗ್ಬೋದು, ನಮ್ಮ ಕೂಡ್ಲ ರ್ಯಾಂಪೇಜ್ ಅವರಾಗ್ಬೋದು, ಡಿಟಾಕ್ಸ್ ಅವರಾಗ್ಬೋದು, ಇನ್ನು ಅನೇಕ ಚಾನೆಲ್ಸ್ಗಳು ನಮ್ಮವು, ಇವೆಲ್ಲ ಸೇರ್ಕೊಂಡು ಸೌಜನ್ಯ ಪರವಾಗಿ ಅಥವಾ ಈ ಒಂದು ಅನಾಮಿಕನ ಪತ್ರ ಅಂತಕ್ಕಂಥದ್ದು ಏನ್ ಬಂದಿದೆ, ಈ ಒಂದು ಅನಾಮಿಕನ ಪತ್ರಕ್ಕೆ ಸಂಬಂಧಪಟ್ಟಂತೆ ನಾವು ಕೆಲವು ವಿಚಾರಧಾರಣೆಗಳನ್ನ ಮಾತಾಡ್ತಲೇ ಬರ್ತಾ ಇದ್ವಿ. ಸೊ ಈ ಅನಾಮಿಕನ ಪತ್ರದಲ್ಲಿ ಏನಿತ್ತು ಅನ್ನೋದನ್ನ ನಾನು ಆಲೆ ಕೂಲಂಕುಷವಾಗಿ ತಿಳಿಸುವಂತ ಪ್ರಯತ್ನ ಮಾಡಿದ್ದೆ ನಿಮ್ಗೆ. ಸೊ ಇನ್ನೊಂದ್ಸರಿ ನೋಡಿ ತಾವೆಲ್ರೂ ಈ ಒಂದು ವಿಡಿಯೋನ ತಾವೆಲ್ಲರೂ ಕೂಡ ನೋಡಿದ್ರಿ, ಓಕೆನಾ? ಈ ಒಂದು ಸೌಜನ್ಯ ಅನ್ನೋ ಪ್ರಕರಣದಲ್ಲಿ ಅಷ್ಟೇ ಅಲ್ದೇನೆ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಊತಾಕಿರ್ತಕ್ಕಂಥ ಉದಾಹರಣೆಗಳಿದೆ. ಈ ನೂರಾರು ಶವಗಳಿಗೂ ಕೂಡ ಒಂದು ಯಾವ ತರ ಹಿಂಸೆ ಕೊಟ್ಟು ಸಾಯಿಸಿದ್ದಾರೆ, ಎಷ್ಟು ಕ್ರೂರವಾಗಿ ಸೌಜನ್ಯ ಪ್ರಕರಣ ತರದಲ್ಲೇನೆ ಈ ಒಂದು ನೂರಾರು ಪ್ರಕರಣಗಳನ್ನು ಕೂಡ ಅಷ್ಟೇ ಕ್ರೂರವಾಗಿ ಅಷ್ಟೇ ಬ್ರೂಟಲ್ ಆಗಿ ಕೆಲವ್ರಿಗಂತೂ ಆಸಿಡ್ ಎಲ್ಲ ಹಾಕಿ ಸಾಯಿಸಿರುವಂತ ಉದಾಹರಣೆಗಳನ್ನ ಆ ವ್ಯಕ್ತಿ ಅನಾಮಿಕ ಪತ್ರದಲ್ಲಿ ಹಂಚ್ಕೊಳ್ಳುವಂತ ಒಂದು ಪ್ರಯತ್ನ ಆಗಿತ್ತು. ಎಸ್, ಆ ವ್ಯಕ್ತಿ ಊರ್ ಬಿಟ್ಟು ಹೋಗೋದಕ್ಕೆ ಕಾರಣ ಏನು, ಇವ್ರ ಜೊತೆ ಕೆಲಸ ಮಾಡ್ತಾ ಇದ್ದಂತವನು ಈ ದಿಢೀರ್ ಅಂತ ಅಂದ್ಬಿಟ್ಟು ಬಿಟ್ಬಿಡೋದಕ್ಕೆ ಕಾರಣ ಏನು ಅಂತಂದ್ರೆ ತಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಸುಮಾರು ಚಾನಲ್ಸ್ ಗಳಲ್ಲಿ ಹೇಳಿದ್ದಾರೆ. ಇನ್ನು ಕೆಲವರು ಯಾರೆಲ್ಲ ನೋಡಿಲ್ಲ ಅವ್ರಿಗೆ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಈ ಧರ್ಮಸ್ಥಳದಲ್ಲಿ ಈ ವ್ಯಕ್ತಿ ಏನಿರ್ತಾನೆ, ಯಾರೋ ಈಗ ಅನಾಮಿಕ ಅಂತಕ್ಕಂಥ ವ್ಯಕ್ತಿ, ಈ ಅನಾಮಿಕನ ಸಂಬಂಧಿಕ ಅಂದ್ರೆ ಆ ಒಂದು ಫ್ಯಾಮಿಲಿಯಲ್ಲೇನೆ ಒಂದು ಹೆಣ್ಣನ್ನ ಬಲಾತ್ಕಾರ ಮಾಡಿ, ಓಕೆನಾ, ಅಷ್ಟು ಅಸಹ್ಯಕರವಾಗಿ ಅತ್ಯಾಚಾರ ಮಾಡಿ ಆ ಹೆಣ್ಣಿಗೂ ಕೂಡ ಚಿತ್ರಹಿಂಸೆ ಕೊಡುವಂತ ಕೆಲಸ ಆಗಿತ್ತಂತೆ. ಆದ್ರೆ ಇವನು ಅಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು ಒಂದೇ ಒಂದು ಕಾರಣಕ್ಕೋಸ್ಕರನ ಆ ಹುಡುಗಿನ ಬಿಟ್ ಕಳ್ಸಿದ್ರಂತೆ. ಯಾಕೆ ಯಾಕೆ ಬಿಟ್ ಕಳ್ಸಿದ್ರು ಅಂದ್ರೆ ಇವನಿಗೆ ನಮ್ಮ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿದೆ, ಆ ಹುಡುಗಿ ಎಲ್ಲೂ ಬಾಯಿ ಬಿಚ್ಚದಂಗೆ ಅಂದ್ರೆ ಬಾಲ ಬಿಚ್ಚದಂಗೆ ನೋಡ್ಕೊಂತಾನೆ ಇವನು ಅನ್ನೋ ಸಲುವಾಗಿ ಈ ಹುಡುಗಿನ ಮಾತ್ರ ಬಿಟ್ ಕಳ್ಸಿದ್ರು ಅನ್ನೋದು ನಾ ಒಂದು ಉದಾಹರಣೆನ ಹೇಳುವಂತ ಪ್ರಯತ್ನದಲ್ಲಿ ಅಂದ್ರೆ ಆ ಪತ್ರದಲ್ಲಿ ಹೇಳ್ತಾರೆ. ಸೊ ಆ ಪತ್ರದಲ್ಲಿ ಹೇಳುವಂತ ಒಂದು ಪ್ರಕ್ರಿಯೆ ನೋಡೋದಕ್ಕೆ ಹೋದಾಗ ವೀಕ್ಷಕರೇ, ತಮ್ಮೆಲ್ರಿಗೂ ಕೂಡ ನೋಡಿಲ್ಲ ಅಂದ್ರೆ ತಾವು ದಯವಿಟ್ಟು ನಮ್ಮ ಚಾನಲ್ಸ್ ಅಲ್ಲಿ ಇರುವಂತ ವಿಡಿಯೋಸ್ಗಳನ್ನ ನೋಡಿ, ತಮಗೆ ಗೊತ್ತಾಗತ್ತೆ ಅಷ್ಟು ಕೆಟ್ಟದಾಗಿ ಇದನ್ ಮಾಡಿದ್ರು ಅಂತ. ಆದ್ರೆ ಇಲ್ಲಿ ನಾನಿವತ್ತು ಮಾತಾಡ್ಲಿಕ್ಕೆ ಅಂತ ಬಂದಿರುವಂತ ವಿಚಾರ ಏನಪ್ಪಾ ಅಂದ್ರೆ ಕಾನೂನಿಗೆ ಸಂಬಂಧಪಟ್ಟಂತೆ, ಅಂದ್ರೆ ಏನು ಈ ಲಾಯರ್ ಸಮೂಹನೇ ಅಂದ್ರೆ ಒಂದು ಲಾಯರ್ನ ದಿನ್ ದಂಡೋಪದಂಡುಗಳನ್ನೇ ಹೋಗಿ ಆ ಮಂಗಳೂರು ಎಸ್ ಪಿ ಆಫೀಸ್ ಮುಂದೆ ಮಂಗಳೂರಿನ ಪೊಲೀಸ್ ಅಧಿಕಾರಿಗಳಿಗೆ ಏನು ಈ ತರ ಆಗಿದೆ ಹಿಂಗ್ ಹಿಂಗೆ ಅಂತ ಎಲ್ಲ ಲೆಟರೇಟ್ ನಲ್ಲಿ ಕೊಟ್ಟಿದ್ರು. ಸೊ ಎಫ್ ಐ ಆರ್ ಕೂಡ ಆಗಿತ್ತು. ಎಫ್ ಐ ಆರ್ ಆಗಿದ್ದು ಬಂದು ಜುಲೈ ನಾಲ್ಕನೇ ತಾರೀಕೇನೋ ಸಮಥಿಂಗ್ ಎಫ್ ಐ ಆರ್ ಆಗತ್ತೆ. ಸುಮಾರು ಸರಿ ಸುಮಾರು ಒಂದು ವಾರಗಳೇ ಕಳೆದೋಯ್ತು ರೀ. ಒಂದು ವಾರಗಳೇ ಕಳೆದೋದ್ರು ಕೂಡ ಯಾವುದೇ ಒಂದು ಅದಕ್ಕೆ ಪ್ರಕ್ರಿಯೆಗಳು ಏನು ನಡೀತಾ ಇಲ್ಲ. ಅಂದ್ರೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಿಲ್ಲ. ಒಂಥರ ಮೌನ ಮುರಿದ ವಾತಾವರಣದಂತೆ ಸೃಷ್ಟಿ ಆಗಿರ್ತಕ್ಕಂಥದ್ದು ವಿಪರ್ಯಾಸವೇ ಸರಿ. ಇದಕ್ಕೆಲ್ಲ ನಮ್ಮ ಸರ್ಕಾರನೂ ಕೂಡ ಕಾರಣ ಅನ್ಸುತ್ತೆ ವೀಕ್ಷಕರೇ. ನಮ್ಗೆ ಅನ್ಸುವಂತದ್ದು ಏನಪ್ಪಾ ಅಂದ್ರೆ, ಈಗ ನೋಡಿ, ನಮ್ಮ ಗೃಹ ಮಂತ್ರಿಗಳಾದ ಜಿ ಪರಮೇಶ್ವರ್ ಅವರು ಒಂದು ಅಂದ್ರೆ ಈಗ ಮೊನ್ನೆ ಮೊನ್ನೆ ಅಷ್ಟೇನೆ ನಡೆದಂತ ಮಂಗಳೂರಿನಲ್ಲಿ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ ಯಾರು ನಮ್ಮ ಪರಮೇಶ್ವರ್ ಅವರು, ಆ ಅಲ್ಲಿನ ಮಂಗಳೂರಿನ ಪತ್ರಿಕಾ ಮಿತ್ರರು ಕೇಳುವಂತ ಪ್ರಶ್ನೆಗೆ ಇದು ಡೈಲಿ ನಡೀತಕ್ಕಂತ ವಿಚಾರಧಾರಣೆಗಳು ನಮ್ಮ ಸರ್ಕಾರದ ಕಿವಿಗೆ ಬೀಳೋದಿಲ್ಲ ಅಂತ. ಅಂದ್ರೆ ಅವ್ರು ಅವತ್ತು ಹೇಳ್ತಾರೆ ಸೌಜನ್ಯ ಪ್ರಕರಣ ಅನ್ನೋದು ಅವ್ರ ಕಿವಿಗೆ ಬೀಳಲ್ವಂತೆ. ಎಂತ ವಿಪರ್ಯಾಸ ಸ್ವಾಮಿ! ಒಂದು ಹೆಣ್ಣಿನ ಅತ್ಯಾಚಾರವಾಗಿ ಅಷ್ಟು ಕ್ರೂರವಾಗಿ ಸಾಯಿಸಿ ಹದಿಮೂರು ವರ್ಷಗಳು ಕಳೀತಾ ಹದಿನಾಲ್ಕು ವರ್ಷಗಳಾಗ್ತಾ ಬರ್ತಾ ಇದೆ. ಆ ಹೆಣ್ಣಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಆ ಕೊಲೆಗಡುಕರು, ಆ ಪಾಪಿಷ್ಟ್ರು ಯಾರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಇದಕ್ಕೆ ಸರ್ಕಾರದ ಕಿವಿಗೆ ಈ ಒಂದು ವಿಚಾರಗಳು ಹೋಗಲ್ವಂತೆ. ಎಸ್, ಇರ್ಲಿ. ಅದಕ್ಕಿಂತ ಮುಂಚೆ ಇನ್ನೊಂದು ಹೇಳ್ತಾರೆ, ಪಬ್ಲಿಕ್ ಡೊಮೈನ್ ಅಲ್ಲಿ ತುಂಬಾ ವಿಚಾರಗಳು ನಡೆಯುತ್ತೆ. ಪಬ್ಲಿಕ್ ಡೊಮೈನ್ ಅಲ್ಲಿ ನಡೀತಕ್ಕಂಥ ವಿಚಾರಧಾರಣೆಗಳಿಗೆ ಸರ್ಕಾರ ಕಿವಿ ಕೊಡ್ತಾ ಕುತ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನುವಂತ ಒಂದು ವಿಚಾರನ ಜಿ ಪರಮೇಶ್ವರ್ ಅವರು ಹೇಳಿರ್ತಾರೆ. ಈಗ ನ್ಯಾಷನಲ್ ಟಿವಿ ಟೈಮ್ಸ್ now ಅನ್ನೋ ಒಂದು ಚಾನೆಲ್ ನಲ್ಲಿ ಕೂಡ ಪರಮೇಶ್ವರ ಜಿ ಅವರು ಈಗ ಒಂಥರ ಹೇಳಿಕೆನ ಕೊಟ್ಟಿರ್ತಾರೆ. ಸೊ ಅವರು ಮೊದ್ಲು ಏನ್ ಹೇಳಿದ್ರು, ಈಗ ಏನ್ ಹೇಳಿದ್ದಾರೆ, ಅದನ್ನ ತಾವು ದಯವಿಟ್ಟು ನೋಡ್ಕೊಂಡು ಬರುವಂತ ಒಂದು ಪ್ರಯತ್ನ ಮಾಡಿ.
ನನಗೆಲ್ಲ ಬರೋದಿಲ್ಲಪ್ಪ ಅವೆಲ್ಲ. ಅವೆಲ್ಲ ಪೊಲೀಸ್ ಅದು ಅವ್ರಿಗೆ ಮಾಡ್ತಾರೆ, ಪೊಲೀಸ್ ಅಧಿಕಾರಿಗಳಿರೋದು ಯಾಕೆ? ಸರ್ಕಾರದ ಗಮನಕ್ಕೆ ಬರಲ್ಲ ಅವೆಲ್ಲ. ದಿನನಿತ್ಯದ ವಿಚಾರಗಳು ಸರ್ಕಾರದ ಗಮನಕ್ಕೆ ಏನು ಬರಲ್ಲ. ಅವರು ಪೊಲೀಸ್ ಸ್ಟೇಷನ್ ಲೆವೆಲ್ನಲ್ಲಿ ಎಫ್ ಐ ಆರ್ ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ ಎಫ್ ಐ ಆರ್ ಮಾಡ್ತಾರೆ, ಅದಕ್ಕೆ ಕ್ರಮ ತಗೊಳ್ತಾರೆ. ಯಾವುದಾದ್ರೂ ನಮ್ಮ ಸರ್ಕಾರದ ಗಮನ ಸೆಳೆಯುವಂಥ ವಿಚಾರಗಳು ಬಂದಾಗ ನಮ್ಮ ಗಮನಕ್ಕೆ ಬರುತ್ತೆ.
To make a statement before the um, you know judge, magistrate, uh, one sixty-four statement we call it, because uh, there's a lot of stories going about. So let us find out what is exactly has happened, and uh, if this individual statement is right, uh, if the statement is made before the uh, magistrate, then the, the law will, will take its own course of action.
ವೀಕ್ಷಕರೇ, ನಮ್ಮ ರಾಜಕಾರಣಿಗಳು, ನಮ್ಮ ನಿಷ್ಠಾವಂತ ರಾಜಕ ರಾಜಕಾರಣಿಗಳನ್ನೇ ಈ ತರ ಕೆಲಸ ಮಾಡ್ತಾ ಹೋದಾಗ, ಅಂದ್ರೆ ಅವಾಗೊಂದ್ ಮಾತು ಇವಾಗೊಂದ್ ಮಾತು, ಆ ಮಾತನ್ನ ಮರ್ಚೋ ಅಂತದ್ದು ಈ ತರ ಎಲ್ಲ ಮಾಡಿದಾಗ ಸಾರ್ವಜನಿಕರಿಗೆ ನ್ಯಾಯ ಎಲ್ ಸಿಗುತ್ತವೆ ಸ್ವಾಮಿ? ಬಡವ್ರ ಮಕ್ಕಳು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಹೇಳ್ತಾರಲ್ಲ, ಬಡವ್ರ ಮಕ್ಕಳು ಬೆಳಿಬೇಕು ಅಂತಂದ್ರೆ ಬಡವ್ರ ಮಕ್ಕಳನ್ನ ಬಿಟ್ರೆ ತಾನೇ ಸ್ವಾಮಿ ಬೆಳೆಯೋದಕ್ಕಾಗೋದು. ಈ ತರ ಬಡವ್ರ ಮಕ್ಕಳನ್ನ ಹೆಣ್ಣು ಗಂಡು, ದೊಡ್ಡವರು ಚಿಕ್ಕವರು, ವಯಸ್ಸಾದವರು ಮುದುಕರು, ಇನ್ನೊಬ್ರು ಮತ್ತೊಬ್ರು ಅನ್ನೋ ವ್ಯತ್ಯಾಸನೇ ಇಲ್ಲದೆ ನೂರಾರು ಹೆಣಗಳನ್ನ ಅಷ್ಟು ಕೆಟ್ಟ ರೀತಿಯಲ್ಲಿ ಸಾಯಿಸಿ ಉಳಿಸ್ತಾರೆ ಅಂತ ಅಂದ್ರೆ ಆ ವ್ಯಕ್ತಿನೇ ಬಂದು ಅವನ ಒಂದು ಮನಸ್ಥಿತಿ ಸರಿ ಇಲ್ಲದೆ ಇರೋ ಕಾರಣ ಇನ್ನು ಎಷ್ಟು ವರ್ಷ ಅಂತ ಈ ಒಂದು ಕೋಪಾಗ್ನಿ, ಈ ಜ್ವಾಲೆಯಿಂದ ನಾನು ಬಳಲಿ, ಅದೇನಾಗ್ಬಿಡ್ತಾ ಆಗ್ಬಿಡ್ಲಿ, ಸರ್ಕಾರಕ್ಕೆ ನಾನು ಹೋಗಿ ಕೊಟ್ಟು ಬಿಡ್ತೀನಿ, ಸರ್ಕಾರ ನನಗೆ ಸಪೋರ್ಟ್ ಮಾಡುತ್ತೆ ಅನ್ನುವಂತ ಒಂದು ಭರವಸೆಯಿಂದ ಆ ವ್ಯಕ್ತಿ ಬಂದು ಕೇಳಿದಾಗ ಇನ್ನೂ ಕೂಡ ಯಾವುದೇ ಒಂದು ಮಟ್ಟದ ವಿಷಯಗಳು ಕೂಡ ಬಂದಿಲ್ಲ, ಯಾವುದೇ ಮಟ್ಟದ ಚರ್ಚೆ ಕೂಡ ಆಗಿಲ್ಲ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಗಳೇ ಆಗ್ತಾ ಇಲ್ಲ, ಯಾಕೆ ಹಿನ್ನಡೆ ಆಗ್ತಾ ಇದೆ ಅನ್ನೋದೇ ವಿಪರ್ಯಾಸ. ಇದರಲ್ಲಿ ನಮ್ಮ ಕೂಡ್ಲ ರ್ಯಾಂಪೇಜ್ ಅಜಯ್ಗೆ ನಾವು ಎಷ್ಟು ಶ್ಲಾಘಿಸಿದ್ರು ಕೂಡ ಕಮ್ಮಿನೇ ವೀಕ್ಷಕರೇ. ಯಾಕೆಂದ್ರೆ ಆ ಒಂದು ದಟ್ಟ ಕಾಡಿನಲ್ಲಿ ಆ ಅಜಯ್ ಮತ್ತೆ ಅಜಯ್ ಕ್ಯಾಮ್ರಾಮನ್ ಇಬ್ಬೇ ಹೋಗ್ತಾರೆ. ಹೋಗ್ಬಿಟ್ಟು ಅಲ್ಲಿ ಎಲ್ಲ ಹುಡುಕ್ತಾ ಇರ್ಬೇಕಾದ್ರೆ ಅಲ್ಲಿ ಒಂದು ತಲೆಬುರುಡೆ ಸಿಗುತ್ತೆ ಸ್ವಾಮಿ. ಹುಡುಕ್ತಾ ಇರ್ಬೇಕಾದ್ರೆ ಮೇಲಿನ ಮಟ್ಟದಲ್ಲೇನೆ ಒಂದು ತಲೆಬುರುಡೆ ಅಥವಾ ಮತ್ತೆ ಒಂದು ಹ್ಯಾಂಗ್ ಔಟ್ ಆಗಿರ್ತಕ್ಕಂತ ಆ ಇನ್ನೊಂದು ಮತ್ತೊಂದು ಎಲ್ಲನ ಹ್ಯಾಂಗ್ ಔಟ್ ಮಾಡೋದಕ್ಕೆ ಏನ್ ಬಳಸಿರ್ತಾರೆ ಆ ತರದ್ದೆಲ್ಲ ಸಿಗುತ್ತೆ ಅಂತ ಅಂದ್ರೆ ತಾವು ಅರ್ಥ ಮಾಡ್ಕೋಬೇಕಾಗಿರೋದು ಮೇಲಿನ ನೋಟಕ್ಕೆ ಇಷ್ಟೆಲ್ಲ ಕಾಣಿಸ್ತಾ ಇದೆ. ತಾವು ನೋಡ್ಬೋದು, ಆ ಬುರುಡೆ ಕೂಡ ಈಗ್ಲೂ ನೋಡಿ ತಾವು. ಸೊ ಇಷ್ಟೆಲ್ಲ ಇದ್ರೂ ಕೂಡ ಮೇಲಿನ ಒಂದು ಅಂದ್ರೆ ಸುಮ್ನೆ ನೋಡಿದಾಗ ಈ ತರ ಬುರುಡೆಗಳು ಕಾಣಿಸ್ತವೆ ಅಂತಂದ್ರೆ, ತಲೆ ಬುರುಡೆಗಳು ಕಾಣಿಸುತ್ತೆ ಅಂತ ಅಂದ್ರೆ, ಇನ್ನ ಒಳ ಹಗದ್ರೆ ಈ ಒಂದು ಕೇಸಿಗೆ ಸಂಬಂಧಪಟ್ಟಂತೆ ಇನ್ನೂ ಒಳಹೊಕ್ಕಿ ಹೋದಾಗ ಸರ್ಕಾರಕ್ಕಾಗಲಿ ಅಥವಾ ಪೊಲೀಸ್ ಸಿಬ್ಬಂದಿ ವರ್ಗದವ್ರಿಗಾಗ್ಲಿ ಎಷ್ಟು ದೊಡ್ಡ ಮಟ್ಟದ ಸಾಕ್ಷಿಗಳು ಸಿಗಬಹುದು ಅಂತ ಯೋಚನೆ ಮಾಡಿದ್ದೀರಾ ತಾವು? ಯಾವ ಮಟ್ಟದ ಒಂದು ಸಾಕ್ಷಿ ಸಿಗ್ಬೋದು ಅಂತ ಅದನ್ನ ಹೊರತುಪಡಿಸಿದ್ರೆ ಈ ಒಂದು ಕೇಸಿಗೆ ಸಂಬಂಧಪಟ್ಟಂತೆ ಈಗ ನೂರಾರು ಶವಗಳು ಹೊರಗಡೆ ತೆಗಿತೀವಿ, ನನಗೆ ಗೊತ್ತಿದೆ, ಅದು ನಾನೇ ಗೊತ್ತಾಕಿರೋದು. ಅದ್ರಲ್ಲಿ ಎಂತ ಕರ್ಮ ಗುರು ಇವ್ರದು, ಎಂತ ಪಾಪಿಷ್ಟ್ರು ಗುರು, ಪಾಪಿಷ್ಟ್ರಪ್ಪ ಇವ್ರು. ಇವ್ರು ಹೇಳ್ತಾ ಇದ್ರಂತೆ ಶವನ ಒಂದು ಕಡೆ ಹೂಳು, ಅವರು ಹಾಕೊಂಡಿರ್ತಕ್ಕಂಥ ಥಿಂಗ್ಸ್ ಅಂದ್ರೆ ಒಡವೆ ವಸ್ತ್ರ ಅಥವಾ ಬಟ್ಟೆಗಳು ಇನ್ನೊಂದು ಕಡೆ ಹೂಳು ಅಂತ ಹೇಳ್ತಾ ಇದ್ರಂತೆ. ಸಾಕ್ಷಿ ಸಿಗದೆ ಇರೋದಕ್ಕೆ ಈ ತರ ಎಲ್ಲ ಅಂದ್ರೆ ಸಾಕ್ಷಿ ಸಿಗಬಾರ್ದು ಅವ್ರಿಗೆ, ಈ ತರ ಏನೋ ಒಂದು ವಿಚಾರಧಾರಣೆ ಬಂದು ನಮ್ಮ ಬುಡಕ್ ಬಂದು ಬಗಣಿಗೂಟ ಕೂರುತ್ತೆ ಅನ್ನೋ ಒಂದು ಇದೇ ಇಲ್ಲ. ಆದ್ರೂ ಕೂಡ ಅಷ್ಟು ಇಂಟೆಲಿಜೆನ್ಸ್ ಆಗಿ ಯೋಚನೆ ಮಾಡಿರ್ತಕ್ಕಂಥದ್ದು ಎಂತ ಕರ್ಮನಪ್ಪ. ಪೊಲೀಸ್ನವ್ರು ಇನ್ನೂ ಕೂಡ ಯಾವುದೇ ಆಕ್ಷನ್ಸ್ ತಗೊಳ್ಳಿಲ್ಲ ಅಂತ ಅಂದ್ರೆ ಯಾವ ಒಂದು ಅಂದ್ರೆ ಸಾಕ್ಷಿಗಳನ್ನು ನಾಶ ಮಾಡ್ತಾರೆ ಅನ್ನೋ ಒಂದು ಪರಿಜ್ಞಾನ ಇಲ್ವಾ? ಕೊಲೆ ಮಾಡ ಕೊಲೆಗಡಕರಿಗೆ ಆ ಸಾಕ್ಷಿ ನಾಶ ಮಾಡುವಂತ ಮನಸ್ಥಿತಿ ಇರಲ್ವಾ ಅವ್ರಿಗೆ? ಅದ್ರಲ್ಲೂ ಕೂಡ ಎಲ್ಲ ಪ್ರಪಂಚದಾದ್ಯಂತ ಈ ಒಂದು ಅನಾಮಿಕನ ಪತ್ರದ ವಿಚಾರಧಾರಣೆಗಳು ಎಲ್ಲರಿಗೂ ಕೂಡ ಹಬ್ಬಿರುವಂತದ್ದು. ಈ ಹಬ್ಬಿರುವಂತ ವಿಚಾರಧಾರಣೆಗಳನ್ನ ಆದಷ್ಟು ಬೇಗ ನಾವು ಕೂಲಂಕುಷವಾಗಿ ಇದ್ರ ವಿರುದ್ಧವಾಗಿ ಹೋರಾಟ ಮಾಡಿ ತನಿಖೆ ಮಾಡಿ ಯಾರ ಒಂದು ಪಾಪಿಷ್ಟ್ರಿದ್ದಾರೆ ಅವ್ರಿಗೆ ನೇರವಾಗಿ ಶಿಕ್ಷೆ ಕೊಡೋಣ ಅನ್ನೋ ಫೀಲಿಂಗ್ ಬರ್ತಾ ಇಲ್ವಾ ತಮ್ಗೆ? ಯಾಕೆ ಬಡವ್ರ ಮಕ್ಕಳನ್ನ ಬಡವ್ರನ್ನ ನೋಡಿ ಈ ತರ ಎಲ್ಲ ಸಾವು ನೋವಾಗಿರುತ್ತೆ ಅಂದ್ರೆ ಯಾರು ಕೂಡ ಕೋಟ್ಯಾಧಿಪತಿಗಳ್ದಾಗಿರಲ್ಲ, ಎಲ್ಲ ನಮ್ಮಂತ ಮಿಡಲ್ ಕ್ಲಾಸ್ ಪೀಪಲ್ಸ್ಗಳದೆ ಸ್ವಾಮಿ.
ಯಾಕೆ ನಮ್ಮಂತವ್ರು ಬದುಕೋದಕ್ಕೆ ಅರ್ಹತೆನೇ ಇಲ್ವಾ? ಯಾಕೆ ಈ ತರ ಹಿಂಸೆ ಕೊಡ್ತಾ ಇದ್ದೀರಿ ಬಡವ್ರ ಮಕ್ಕಳಿಗೆ? ಒಂದಲ್ಲ ಒಂದು, ಒಂದಲ್ಲ ಒಂದು, ಒಂದಲ್ಲ ಒಂದು, ಒಂದಲ್ಲ ಒಂದು, ಎಷ್ಟು ಅಂತ ಸಹಿಸೋದಕ್ಕಾಗುತ್ತೆ? ಅಲ್ಲಿ ಯಾರೋ ಒಬ್ಬ ಕಿತ್ತೋದ್ ಲೋಫರ್ ನನ್ನ ಮಗ ರೇಪ್ ಮಾಡಿ ಸಾಯಿಸ್ತಾನೆ, ಇನ್ನೊಬ್ಬ ಯಾರೋ ಇನ್ನೊಂದ್ ಮಾಡ್ತಾನೆ, ಮತ್ತೊಬ್ಬ ಯಾರೋ ಮತ್ತೊಂದ್ ಮಾಡ್ತಾನೆ. ಯಾಕೆ? ಸೊ ಈ ಒಂದು ವಿಚಾರವಾಗಿ ದಯವಿಟ್ಟು ಕೂಲಂಕುಷವಾಗಿ ಇದನ್ನ ಅಬ್ಸರ್ವ್ ಮಾಡಿ ಇದಕ್ಕೆ ತನಿಖೆಗೆ ಒಳಪಡಿಸಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಂತೇವೆ ವೀಕ್ಷಕರೇ. ಆದಷ್ಟು ಬೇಗ ಈ ಒಂದು ವಿಚಾರಧಾರಣೆಗಳು ಹೊರಗಡೆ ಬರಬೇಕು. ಪೊಲೀಸಿನವರ ಒಂದು ನಿರ್ಲಕ್ಷ್ಯತನದಿಂದ, ಅದರಲ್ಲೂ ಧರ್ಮಸ್ಥಳದ ಪೊಲೀಸ್ ಠಾಣೆಯವರ ನಿರ್ಲಕ್ಷ್ಯತನದಿಂದ ಇವತ್ತಿಗೂ ಕೂಡ ತನಿಖೆ ಅನ್ನೋದು, ಅಂದ್ರೆ ಎಫ್ ಐ ಆರ್ ಆದ್ರೂ ಕೂಡ ತನಿಖೆ ಆಗಿಲ್ಲ ಅಂದ್ರೆ ಈ what rubbish ಅನ್ಸಲ್ವಾ? ಇದ್ರ ವಿರುದ್ಧವಾಗಿ ಆದಷ್ಟು ಬೇಗ ಕಾನೂನಾತ್ಮಕವಾಗಿ ಕ್ರಮ ತಗೊಳ್ಬೇಕು. ಇದಕ್ಕಿಂತ ಮೇಲ್ವರಿ ಅಧಿಕಾರಿಗಳು ಯಾರ್ಯಾರಿದ್ದಾರೆ ಇದಕ್ಕೆ ಸ್ಟ್ರಿಕ್ಟ್ ಆಕ್ಷನ್ಸ್ ತಗೋಬೇಕು ಅಂತ ಕೇಳ್ಕೊಂತೇವೆ. ಎಸ್, ಇದೇ ತರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.